Hello friends, good morning, welcome back to my YouTube channel. Friends, ಇವತ್ತಿನ ವ್ಲಾಗ್ ನೋಡ್ರಿ, ಭಾಳ ಅಂದ್ರೆ ಭಾಳ ಸ್ಪೆಷಲ್ ಐತ್ರಿ. ಪ್ಲೀಸ್ ಎಲ್ಲರೂ ನಮ್ಮ ವಿಡಿಯೋ ನೋಡ್ರಿ, ನನ್ನ ಮಗಳಿಗೆ ಹಾರೈಸ್ರಿ. ಪ್ಲೀಸ್ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿರಿ. ಅಮ್ಮ, ಇವತ್ತು ನಿನ್ನ ಬರ್ತಡೇ ಬಾಬಾ, ಹ್ಯಾಪಿ ಬರ್ತಡೇ ಶಿವಾನಿ.
Happy birthday.
ಅಮ್ಮ, ಇವತ್ತು ನಿನ್ನ ಬರ್ತಡೇ ಅಲ್ಲ, ಎಲ್ಲರಿಗೂ ಹೇಳ, ನಾ ಇವತ್ತು ನನ್ನ ಬರ್ತಡೇ ಐತ್ರಿ ಅಂತ ಹೇಳಪ್ಪಜ್ಜಿ.
ಒಂಬತ್ತಲ್ಲಿ.
ಅಮ್ಮ ನೋಡ್ರಿ, ಈಗ ಬೆಳಗ್ಗೆ ಎದ್ದು ಬಂದ್ಲು. ಅಮ್ಮಂದು ಇವತ್ತು ಬರ್ತಡೇ ಐತ್ರಿ ಶಿವಾನಿದ. ಪ್ಲೀಸ್ ಎಲ್ಲರೂ ಆಕಿಗೆ ಆಶೀರ್ವಾದ ಮಾಡ್ರಿ. ನಿಮ್ಮೆಲ್ಲರ ಆಶೀರ್ವಾದ ಶಿವಾನಿಗೆ ಭಾಳ ಮುಖ್ಯ ರೀ, ಹೌದಿಲ್ಲಮ್ಮ? Thank you ಹೇಳ ಎಲ್ಲರಿಗೂ.
Thank you.
ನೋಡ್ರಿ ಶಿವಾನಿ ಹೆಂಗೆ ಕಾಣತ್ತ ಅಂತ ಕಮೆಂಟ್ಸಾಗ ತಿಳಿಸ್ರಿ. ಶಿವಾನಿದ ಬರ್ತಡೇ ಐತ್ರಿ. ಈಗ ಸ್ಕೂಲಿಗೆ ಹೋಗುಣ್ರಿ. ಸ್ಕೂಲಿಗೆ ಹೋಗಿ ಬರ್ತಡೇ ಸೆಲೆಬ್ರೇಷನ್ ಮಾಡಿ ಬರೋಣಂತ ಬರ್ರಿ. ನೋಡ್ರಿ ಶಿವಾನಿ ಸ್ಕೂಲಿಗೆ ಹೊಂಟೇವಿ ಈಗ. ಆಕಿದಲ್ಲೇ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ರೆ ಆತಂತ. ಇಲ್ಲೇ ಇಲ್ಲೇ ಐತ್ರಿ, ಏನು ಸ್ಕೂಲ್ ಏನು ದೂರ ಇಲ್ಲ, ನಮ್ಮ ಮನೆಯಿಂದ ಒಂದು ಐವತ್ತು ಮೀಟ್ರ್ ಅಷ್ಟೇ. ಹೊಂಟೇವಿ ನೋಡ್ರಿ. ಇದು ಕೇಕ್ ತೊಗೊಂಡೇನಿ, ಚಾಕ್ಲೇಟ್ಸ್, ಆಕಿ ಕ್ಯಾಪ್ ತೊಗೊಂಡು ಬರ್ತಡೇ ಸೆಲೆಬ್ರೇಷನ್ ಮಾಡಕ್ಕೆ ಹೊಂಟೀವಿ. ಬರ್ರಿ, ಹೆಂಗೆ ಸ್ಕೂಲಾಗ ಸೆಲೆಬ್ರೇಷನ್ ಆತಂತ ತೋರಿಸ್ತೀನಿ. ಇದೆ ನೋಡ್ರಿ ಶಿವಾನಿ ಸ್ಕೂಲ್, ಲಿಟ್ಲ್ ಹಾರ್ಟ್ ಪೂರ್ವ ಪ್ರಾಥಮಿಕ ಶಾಲೆ. ಅಣ್ಣ ಇಲ್ಲೇ ಬಾ. ಶಿವಾನಿ ಸ್ಕೂಲ್ ಗೊತ್ತಿರಲಿಲ್ಲ, ಲೇಟ್ ಆತು.
ಟೀಚರ್ ತೆಗಿ. ಇಲ್ಲಿ ನವಲ್ರಾಗ ಮುಸ್ಲಿಂ ಹುಡುಗರ ಅಲ್ಲಿ ಕೆಳಗ ಜೆಂಡಾ ಕಟ್ಟಿದ್ರೆ ಅವ್ರು ಎಲ್ಲ ಮಾಡಾಕತ್ಬಿಟ್ಟಾರ.
ಅವ್ವ, ಇದನ್ನ ಅದುವ.
ಅವು ಹೊಡೆದು.
ಯವ್ವ, ಫೋಟೋ ತೆಗಿತಾನ.
ನೋಡ್ರಿ ಫ್ರೆಂಡ್ಸ್, ಅಮ್ಮನ ಬರ್ತಡೇಗೆ ಇದು ಡೆಕೋರೇಷನ್ ಮಾಡಿಕೊಟ್ಟಾರ. ಜಾನ್ ಇವೆಂಟ್ಸ್ನವ್ರಿಗೆ ನಾವು ಹೇಳಿದ್ವಿ ಮಾಡಕ್ಕೆ. ಅವ್ರ ಹೆಸರು ಅಬೂಬಕ್ಕರ್ ಅಂತ. ಇಷ್ಟ ಸಿಂಪಲ್ ಒಳಗೆ ಡೆಕೋರೇಷನ್ ಮಾಡಿಕೊಟ್ಟಾರ. ನಿಮಗೂ ಏನಾರ ಬೇಕಂದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕೀನಿ ರೀ, ಹೋಗ್ರಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಕೇಕಿನ ಮೇಲೆ ಕುಂದಿರ್ತಿ.
ಅಕ್ಕ ಹೆಂಗಾತ್ ಶಿವಾನಿ ಬರ್ತಂಗದೇಳ ರೀ? ಹೆಂಗಾತ್ರಿ ಬರ್ತಡೆ? ಖುಷಿ ಹೆಂಗಾತು? ನೋಡ್ರಿ, ಇವರೆಲ್ಲ ಬಂದು ನನ್ನ ಮಗಳ ಬರ್ತಡೇ ಆತು, ಭಾಳ ಚಂದ ಆತ್ರಿ. ನೀವೆಲ್ಲ ಬಂದಿದ್ದಕ್ಕೆ thank you, ಭಾಳ ಖುಷಿ ಆಗೈತಿ. ಇವ್ರೇನೋ ಡಿಸ್ಕಸ್ ಮಾಡತ್ತಾರ್ರಿ. ನಮ್ಮ ಅತ್ತಿ ಚಿಕನ್ ಅಂಗಡಿ ಇಡ್ತಾರಂತ್ರಿ. ಹಾಯ್ ಮಾಡತ್ತಿ. ಇವರು ನಮ್ಮ ಅತ್ತಿಯರವ ರೀ. ಅಮ್ಮ ಹಾಯ್ ಮಾಡಮ್ಮ. ಅಮ್ಮ ನಿಂಗೆ ವಯಸ್ಸು ಎಷ್ಟು? ಎಪ್ಪತ್ತಾರು ರೀ. ಇವ್ರೇ ನಮ್ಮ ಅತ್ತಿಯವ್ರಿ. ಊಟ ಹಾಕ್ಬೇಕಂತ ಹೋಗಂಗಿಲ್ಲಂತ. ಹಾಕುನು ಬೇಡ ಅವ್ರಿಗೆ ಊಟ ಹಾಕುನಮ್ಮ. ಮಾಡಮ್ಮ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಂತೆ. ಹಿಂಗೆ ಮಾಡ್ಬಿಡಿ ಸಾಕು. ನೋಡ್ರಿ, ಶಿವಾನಿ ಬರ್ತಡೇ ಹಿಂಗೆ ಸೆಲೆಬ್ರೇಷನ್ ಮಾಡಿದ್ವಿ. ಶಿವಾನಿ ಬರ್ತಡೇ ಹೆಂಗಾಯ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ವಿಡಿಯೋ ನೋಡಿದವ್ರಿಗೆಲ್ಲರಿಗೂ ಧನ್ಯವಾದಗಳು. Thank you.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಮ್ಮನ ಬರ್ಡೇ ಒಳಗೆ ಈ ತರ ಎಲ್ಲ ಫನ್ನಿ ಆಗಿ ಮಾಡಿದ್ದಾರೆ.
ಖುಷಿ ಆ್ಯಂಡ್ ಸಾಕ್ಷಿ ಇಬ್ಬರು ಎಂಟರ್ಟೈನ್ಮೆಂಟ್ ಮಾಡಿದ್ದಕ್ಕೆ thank you.
ನೋಡ್ರಿ.
Shivani birthday ಒಳಗೆ ಫುಲ್ ಖುಷಿ ಖುಷಿಯಾಗಿ ಡ್ಯಾನ್ಸ್ ಗಿನ್ಸ್ ಮಾಡಿ ಎಲ್ಲರೂ ಎಂಟರ್ಟೈನ್ಮೆಂಟ್ ಮಾಡಿದ್ರಿ. ಭಾಳ ಖುಷಿ ಆಯ್ತು. ನೀವೆಲ್ಲ ಬಂದಿದ್ದಕ್ಕೆ ಧನ್ಯವಾದಗಳು.
ರಘು.